ಶರಣು ಶರಣಾರ್ಥಿ ಗೆಳೆಯರೇ, ಇದು ಮಣ್ಣಲ್ಲ ಹೊನ್ನು. ಸಾವಯವ ಕೃಷಿ ಮಾಡುತ್ತಿರುವ ತೊಗಲೂರು ಗ್ರಾಮದ ಹುಲಸೂರು ತಾಲೂಕಿನ ಶ್ರೀ ಶರಣಪ್ಪ ರೇವಣಪ್ಪ ಬಿರಾದಾರ್ ನಮ್ಮ ಆತ್ಮೀಯರು, ಪ್ರಗತಿಪರ ರೈತರ ಒಂದು ಹೊಲ. ಈ ಹೊಲದಲ್ಲಿ ವಿಶೇಷವೇನೆಂದರೆ ಒಂದು ಸಣ್ಣ 100 ಬೈ 100 ಅಡಿಯಲ್ಲಿ ಅವರು ತಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಅವರು ಅಲ್ಲಿ ಬೆಳೆದಿದ್ದಾರೆ. ಇದು ನೋಡಿ ಮಾವಿನ ಗಿಡ, ಅದೇ ರೀತಿ ನಿಂಬೆ ಗಿಡ ಮತ್ತು ಸಪೋಟ ಲಿಂಬೆ ಗಿಡ, ಅದೇ ರೀತಿ ಶ್ರೀಗಂಧನ್ನು ಕೂಡ ಬೆಳೆದಿದ್ದಾರೆ ಮತ್ತು ವಿವಿಧ ಹೂವಿನ ಗಿಡಗಳು, ಕನಕಾಂಬರಿ ಮತ್ತು ಹುಣಸೆ ಗಿಡ, ಇದು ಹುಣಸೆ ಗಿಡ ಮತ್ತು ದಾಸವಾಳ ಹೂವಿನ ಗಿಡ. ಅದೇ ರೀತಿ ಕಿಡ್ನಿಯಲ್ಲಿ ಆಗಿರುವ ಹಳ್ಳಗಳನ್ನು ಕರಗಿಸುವ ಕಾಡುಬಸರೆ ಅಥವಾ ಹಜಾರ್ ಮಸಾಲೆ ಒಂದು ಸಣ್ಣ ಗಿಡ ಕೂಡ ಇಲ್ಲೇ ಇದೆ. ಅದೇ ರೀತಿ ತೆಂಗಿನ ಗಿಡ ತಾವು ನೋಡ್ತಿರ್ಬೋದು. ನೇರಳೆ ನೇಲ್ಕಾಯಿ ಗಿಡ ಅಂತ ಏನು ಕರಿತೀವಿ, ಭಾಳ ರುಚಿಕರವಾದ ನೇಲ್ಕಾಯಿ ಗಿಡ ಕೂಡ ಇದೆ. ಹೀಗೆ ವಿವಿಧವಾದಗಳ ಹಣ್ಣು ಮತ್ತು ತರಕಾರಿ ಗಿಡಗಳನ್ನು ಅವರು ಸ್ವಲ್ಪ ಸ್ಥಳದಲ್ಲಿಯೇ ಬೆಳೆದು ತೋರಿಸಿದ್ದಾರೆ. ನಾವು ಕೂಡ ನಮ್ಮ ಹೊಲದಲ್ಲಿ ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ಈ ರೀತಿ ಒಂದು ಚಿಕ್ಕ ಜಾಗದಲ್ಲಿ ಬೆಳೆಯಬಹುದು. ಸೀತಾಫಲ, ಅದೇ ರೀತಿ ಅವರು ಜೇನುಗೂಡು ಕೂಡ ಅವರು ಸಾಕಿದ್ದಾರೆ, ಅದನ್ನು ಕೂಡ ತಾವು ನೋಡ್ತಿರ್ಬೋದು ಅಲ್ಲಿ ಜೇನುಗೂಡು. ಅದೇ ರೀತಿ ಪಪಾಯ, ಎರಡೇ ಎರಡು ಪಪಾಯ ಬೆಳೆದಿದ್ದಾರೆ ನೋಡಿ. ಒಂದು ಕುಟುಂಬಕ್ಕೆ ಸಾಕಾಗುವಷ್ಟು ಹಣ್ಣು, ತರಕಾರಿ, ವಿವಿಧ ಬೆಳೆಗಳನ್ನು ಅವರು ಬೆಳೆದಿದ್ದಾರೆ ಮತ್ತು ವಿಶೇಷವೆಂದರೆ ಸಾವಯವ ಕೃಷಿ ಮಾಡುತ್ತಿದ್ದಾರೆ. ತಾವು ಇದು ಗೋಕೃಪಾಮೃತ ಎಂದು ಕರೆಯುತ್ತಾರೆ. ಇದನ್ನು ನಾವು ಸಾವಯವ ಕೃಷಿಯಲ್ಲಿ ಬೆಳೆಸಬಹುದು. ಇದನ್ನು ಹೊಲಕ್ಕೆ ಹಾಕಿದರೆ ನಾವು ಯಾವುದೇ ಥರದ ರಾಸಾಯನಿಕ ಪದಾರ್ಥಗಳು, ಗೊಬ್ಬರ ಆಗಿರಬಹುದು ಅಥವಾ ಕ್ರಿಮಿಕೀಟನಾಶಕಗಳಾಗಿರೋದು ಬೆಳೆ ಹಾಕುವುದು ಅವಶ್ಯಕತೆಯಿಲ್ಲ. ಇದು ನೋಡಿ ಜೇನುಗೂಡು. ಈ ರೀತಿ 2-3 ಜೇನುಗೂಡಿನ ಪೆಟ್ಟಿಗೆಗಳನ್ನು ಕೂಡ ಅವರು ತಮ್ಮ ಹೊಲದಲ್ಲಿಟ್ಟಿದ್ದಾರೆ. ಇದು ದನಗಳಿಗೆ ಬೇಕಾಗುವ ಮೇವು ಕೂಡ ಅವರು ಬೆಳೆದಿದ್ದಾರೆ. ಅವರು ಬಹಳ ಯಶಸ್ವಿ ಪ್ರಗತಿಪರ ರೈತರು ಹಾಗೂ ನಮ್ಮ ಆತ್ಮೀಯರು. ಅವರ ಮಕ್ಕಳು ಕೂಡ ನಾನು ಭೇಟಿ ನೀಡಿದ ಸಮಯದಲ್ಲಿದ್ದರು.
ಇದು ಈ ಗೋಕೃಪಾಮೃತದ ಬಗ್ಗೆ ಅವರು ಇನ್ನೂ ಹೆಚ್ಚಿನ ಹೇಳುತ್ತಾರೆ, ಕೇಳೋಣ ಬನ್ನಿ. ಅವರಿಗೆ ದೇವರು ಒಳ್ಳೆಯದು ಮಾಡಲೆಂದು ಹಾರೈಸುತ್ತೇನೆ. ಬನ್ನಿ, ಅವರು ಏನು ಹೇಳುತ್ತಾರೆ.
10 ದಿವಸ ಇಡ್ರಿ.
ಇದ್ರ ಉಪಯೋಗ ಹೆಂಗೆ ರೀ?
ಈಗ ಬೆಳಿಗ್ಗೆ ಸ್ಪ್ರೇ ಮಾಡೋದು, ಡ್ರಿಂಚಿಂಗ್
ಹ್ಞೂ
ಈಗ ರೀ,
ಏನಂತ್ರಿ ಇಲ್ಲ ನೆಲಕ್ಕೆ ಭೀ ಹಾಕ್ರಿ, ಎಲ್ಲ ಕಡೆ ಯೂಸ್ ಆಗ್ತದೆ.
ಹ್ಞೂ ಬರ್ರಿ.
ಈಗ ಇದು ನೀವು ಹೆಂಗೆ ಹೆಂಗೆ ಬಳಸ್ತೀರಿ ಹೊಲ್ದಾಗ?
ಈಗ ಸ್ಪ್ರೇ ಮಾಡ್ತೇವ್ರಿ ನೋಡ್ರಿ, ಬೇರೆ ಏನ್ ನೆಲಕ್ಕದನ ಏನು ಹಾಕಲ್ಲ, ಈಗ ಬೇರೆಯವ್ರು ಹಾಕ್ತಾರಂತ ನಾವೇನು ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಪ್ರೇ ಮಾಡಿದೇವಿ. ಈಗ 2 ವರ್ಷ ಆಯ್ತು. ನಾವು ಒಟ್ಟು ಒಂದು
ಸ್ಪ್ರೇ ಹೆಂಗೆ ಟ್ಯಾಂಕನಾಗ ಎಷ್ಟು?
ಟ್ಯಾಂಕಿನಾಗಲ್ಲಕ 2 ಲೀಟ್ರ್ ಇದು ಹಾಕ್ತೇವ್ರಿ.
ಹ್ಞೂ
ಗೋಕೃಪಾಮೃತ.
ಹಾಂ, ಈಗ 20 ಲೀಟ್ರದ ಇರ್ತದ ಟ್ಯಾಂಕ್.
ಹ್ಞೂ ಹ್ಞೂ
ಹ್ಞೂ ಹ್ಞೂ 15, 20, 18, ಹಾಂ, ಏನದ ಅದು?
20 ಅಂದ್ರೆ 18 ಅದು ಅಂತ ಹೇಳ್ರಲ್ಲ, ನಾವು ಅದು ಒಟ್ಟು ಹಾಕಲ್ಲ.
ಹಾಂ, ಹ್ಞೂ
ಒಂದು 12 ಲೀಟ್ರದ್ದು ಕೊಡ ಇರ್ತದೆ, ಅದು ಪ್ಲಸ್ ಇದು ಒಂದು 2 ಲೀಟ್ರ್
ಹ್ಞೂ ಹ್ಞೂ
ಇದು 2 ಲೀಟ್ರ್.
ಹ್ಞೂ
ಹಾಕಿ ಸ್ಪ್ರೇ ಮಾಡಿದೆವು. ಅದಕ್ಕೆ ನಾವು ಏನೂ ಮಾಡಿಲ್ಲ. ಆಯಿತು ನೋಡ್ರಿ, ಯೂರಿಯಾ ಹಾಕ್ದೇವು ಅಂದ್ರೆ ಹುಳ ಆಟೋಮೆಟಿಕ್ ಆಯ್ತು.
ಹ್ಞೂ
ಯೂರಿಯಾದಿಂದ ಮೇಲೆ ಎಲೆ ಮೆತ್ತಗೆ ಬರ್ತಾ ಕೊಡ್ರಿ,
ಹ್ಞೂ
ಹ್ಞೂ.
ಅದೇನಾಯ್ತು ಪತಂಗ ಅದಕ್ಕೆ ಅಟ್ಯಾಚ್ ಆಯ್ತದ.
ಮೆತ್ತಗೆ ತಿಲ್ಲಕೈತಿ.
ಅಟ್ರಾಕ್ಷನ್ ಆಗಿ ಬಂತಂದ್ರೆ ಅಲ್ಲಿ ತತ್ತಿ ಇರ್ತದ.
ಇದು ಯಾವ ಸ್ಟೇಜ್ದಾಗ ಹೊಡಿತೀರಿ ನೀವು ಸ್ಪ್ರೇ?
ನಾವು ಎಲ್ಲ ಟೈಮಿಗೆ
ಹಾಂ ಹಾಂ
ಹೂವು ಟೈಮಿಗೆ ಇದೇನು ಸೈಡ್ ಎಫೆಕ್ಟ್ ಆಗಲ್ರಿ.
ಹಾಂ.
ಇದು ಏನು ಭೀ ದೋಷ ಇಲ್ಲ, ಅಂದ್ರೆ ಬೆಳಗ್ಗೆ ಗ್ರೋತ್ ಆಗ್ತದೆ ಅಂತೇಳಿ ನಾವು ಏನು ಮಾಡ್ಕೊತ ಹೋಗ್ಕೊತ ಹೋಗ್ತೇವೆ. ಹಾಗೆ ಹೀಗೆ ಅಂತೇನಿಲ್ಲ, ಯಾಕೆ ಬೇಕಾದಾಗ ಹೊಡೆ.
ಹ್ಞೂ
ಅದಕ್ಕೆ ಖಾತ್ ಹಾಕಾದ್ರೆ ಬಿಟ್ಟಿದ್ದೆವು, ನಮಗೇನು ಲಾಸ್ ಅನ್ಸಿಲ್ಲ, ಚಂದ ಅನ್ಸ್ಲತ್ತ ಅದಕ್ಕೆ ಅದೇ ಬಿಟ್ಕೋತ ಹೋಗಿ ಬಿಟ್ಟಿದ್ದೇವೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಇಲ್ಲಿ ಹೊಲದಾಗ ಏನು ಹಾಕಿರಿ ಇದ್ರದ್ದು ಮೊದಲು ಮಣ್ಣು?
ಮೊದಲು ತೊಗರಿ ಹಾಕಿದೆ ಕೊಟ್ರಿ.
ಹಾಂ, ತೊಗರಿ ಆದ್ಮೇಲೆ?
ತೊಗರಿ ಅಂದ್ರೆ ಏನಾಯ್ತು, ನಮಗೆ ತಪ್ಪಾಯ್ತು ರೀ.
ಹ್ಞೂ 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 ಹ್ಞೂ
ಏನು ಹಾಕಿದೆ ಒಂದು ಹೋದರ್ಸ ಇದು ಗ್ಯಾಪ್ ಬಿಟ್ಟೆ ಕೊಡ್ರಿ.
ಹ್ಞೂ
ಇಲ್ಲಿ ಹಸ್ದೇವು, ಅಲ್ಲಿ ಹಸ್ದೇವು, ಇಲ್ಲಿ ತೊಗರಿ ಇದು ಬಿಟ್ಟೆವು, ಇಲ್ಲಿ ಹಸ್ದೇವು.
ತೊಗರಿ. ಹ್ಞೂ ಹ್ಞೂ
ಹ್ಞೂ
ಅದೇನಾಗ್ಲತ್ತು ಲಾಸ್ಟಿಗೆ ಇದು ಸಮೀಪ ಆಗಿ ಇದು ಆಗ್ತದ ಅಂತ ಹೇಳಿ ಅದಕ್ಕೆ ನಾವು ಏನೇ ಮಾಡಿಲ್ಲ ಒಟ್ಟು.
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ
ಈಗ ಇದಕ್ಕೆ ತೊಗರಿ ಆದ ಬಳಕ ಏನು ಹಾಕಿರಿ?
ಇದು ಗೋಕೃಪ
ಸೆಣಬು ಹಾಕಿರೇನು?
ಸೆಣಬ ಹಾಕಿದೆ ಕೊಡ್ರಿ.
ಸೆಣಬು ಎಷ್ಟು ದಿನ ಇಟ್ರಿ?
ಸೆಣಮ 45 ದಿವ್ಸ ಕುಡಿಬೇಕಿತ್ತು. ಅದು ಏನಾಯ್ತು, ನಂಬಲ್ಲಿ ಗಾಡಿ ಸಿಕ್ಕಿಲ್ಲ, ಆಯ್ತು ಮಳೆ ಬಿತ್ತು ಕೊಡ್ರಿ.
ಹ್ಞೂ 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 ಹ್ಞೂ.
ಅದಕ್ಕೆ ಜರ ಲೇಟ್ ಆಯಿತು. ಲೇಟ್ ಆದಮೇಲೆ ಹಾಂ ಹಾಂ ಸೆಣಮೆ ಕೊಡ್ರಿ.
ಇದು ಹೊಡೆದ್ರಿ ಈಗ? ಇದೆಲ್ಲ ಕಾಣೋದು ಸೆಣಬೆ. ಹ್ಞೂ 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 ಹ್ಞೂ. ಈ ಥರ ಏನಪ್ಪ ಅಂದ್ರೆ ಮಣ್ಣು ಫಲವತ್ತತೆ ಹೆಚ್ಚಾಯ್ತದ ಇದು.
ಈ ಕಡೆ ಸೆಣಮೆ ಅದ ಅಂತ
ಹ್ಞೂ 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 ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಹೂವು ಬಂದಾಗ ಹೊಡಿಯೋದು ಅಂತ ಹೇಳ್ರಿ.
ಇದು ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಆಗ್ಲಕ್ಕ ಇದು ಸೆಣಬ.
ಹಾಂ ಹಾಂ, ಈಗ ಹಸಿರೆಲೆ ಗೊಬ್ಬರ ಅಂತಾರಲ್ರಿ,
ಹ್ಞೂ ಹಾಂ ಹಾಂ.
ಹ್ಞೂ.
ಹಾಂ ಇದು ಹಸಿರೆಲೆ ಗೊಬ್ಬರ ಕೊಡ್ರಿ.
ಸರಿ ಸರಿ ಸರಿ. ಅಂದ್ರೆ
ತೊಗರಿ ಯಾವ ವೆರೈಟಿ ಯೂಸ್ ಮಾಡಿದ್ರಿ ನೀವು?
ನಾವು ಅದು ತೊಗರಿ ಈಗ
ಆಟ್ಸಗ್ಯಾರನ ಆಟ್ಸಗ್ಯಾರನ ಇಲ್ಲ?
ಆಡ್ಸೆಗ್ಯಾರ ಇದ್ದಿಲ್ರಿ ಇದು, ಅದು ಲೋಕಲ್ ವೆರೈಟಿ. ಅದು ಏನದ ಸಪ್ಪಿ ಬೆಳ್ಳಗಿರ್ತದೆ ರೀ,
ಹಾಂ ಹಾಂ ಹಾಂ.
ಹ್ಞೂ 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 ಹ್ಞೂ.
ಅದಕ್ಕೆ ಯಾವತ್ತು ತೊಗರಿ ಅಂತಾರ ಗೊತ್ತಿಲ್ಲ.
ಓಕೆ,
ಈಗ ನಾವು ಏನದ ರೀ, ನಿಮ್ಮ ಹೊಲಕ್ಕೆ ಭೇಟಿ ಮಾಡಿ ಭಾಳ ಖುಷಿ ಆಯ್ತು.
ಹೌದು.
ಯಾಕಂದ್ರೆ ನಿಮ್ಗೆ ಏನೇನು ಬೇಕು, ಮಾವಿನ ಗಿಡ, ಸೀತಾಫಲಕಾಯಿ ಮತ್ತು ತೆಂಗಿನ ಗಿಡ,
ತೆಂಗಿನ ಗಿಡ ಅವ.
ಇಲ್ಲ ಬೇಕಾಗಿ ನಮಗೆ ಬೇಕಾಗಿದ್ದೆಲ್ಲ ಅಂತೇನಿಲ್ಲ.
ಚಿಕ್ಕು ಲಿಂಬೆ ಹಣ್ಣು ಎಲ್ಲ ವ್ಯವಸ್ಥಿತವಾಗಿ ಒಂದು ಕಡೆ ಇದೆಲ್ಲ ಬೆಳೆಸಿರಿ.
ಹಾಂ, ಈಗ ಇನ್ನೊಂದು ರೀ, ಈ ಸಲ ಇದು ಯಾವ್ದು ಮೇವಿನ ಬೀಜ ಇದು?
ಅದು ಮೇವು.
ಅದು ಹೆಸರು ಗೊತ್ತಿಲ್ಲ ರೀ.
ಹಾಂ ಹಾಂ
ನಾವು KVKಗೆ ಹೋಗಿದ್ದೆವು.
ಹ್ಞೂ
KVK ಅದು ಗೇಟಿಗಿತ್ತು ಅಂದ್ರೆ ಅವ್ರದ್ದೇನು ಆಫೀಸ್, ಮೀಟಿಂಗ್ ಆಫೀಸ್ ಅದಲ್ಲ,
ಹ್ಞೂ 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 ಹ್ಞೂ.
ಹಾಂ ಹಾಂ.
ಆಫೀಸ್ ಮಗ್ಲಾಗಿತ್ತು.
ಈಗ ನಾನು ಪ್ರತ್ಯಕ್ಷವಾಗಿ ನೋಡಿಲ್ಲ.
ಹ್ಞೂ
ಈಗ ನಾವು ಏನಂತಂದ್ರೆ ನಾವು ವೆಟರ್ನರಿ ಯೂನಿವರ್ಸಿಟಿ ಕಡೆಯಿಂದ ಅಥವಾ ನಮ್ದು ಎರಡು ಸಂಸ್ಥೆ ಸೇರಿ ಮೇವಿನ ಬೀಜ ಕೊಡತ್ತೀವಿ ಒಂದು COSF 31 sorghum ಅಂತ.
ಹಾಂ ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಅದು ಭೀ ಏನಂದ್ರೆ ಹಿಂಗೆ ಊಚಕ್ಕೆ ಬರ್ತದ, ಮೆತ್ತಗದ.
ಹಾಂ ರೀ.
ಯಾವತ್ತೇಳಿ ಹೇಳ್ರಿ ಅದೇನಮ್ಮ?
COSF 31 ಆ ಒಂದು ತಳಿ ಏನಂತಂದ್ರೆ ಈ ವರ್ಷ ST farmers particularly,
ಹಾಂ,
ಹಾಂ ರೀ.
ಯಾಕಂದ್ರೆ ಅದು ಒಂದು ಏನು ನಮ್ಮದು ಯೂನಿವರ್ಸಿಟಿ ಕಡೆ ST ಫಾರ್ಮರ್ಸ್ಗಳಿಗೆ ಏನಂತಂದ್ರೆ ರೈತರು ಕೊಡೋ ಒಂದು ವ್ಯವಸ್ಥೆ ಮಾಡ್ಲತ್ತೀವಿ.
ಯೋಜನೆದಾಗ ಎಷ್ಟಿದವ್ರಿಗೆ ಕೊಡ್ಬೇಕಂತದ. ಹಾಂ. ಹ್ಞೂ
ಅದ್ರದ್ದು ಏನದ ಸ್ಪೆಷಾಲಿಟಿ ಅಂದ್ರೆ 3 ವರ್ಷ ಮಟ್ಟ ಅದು ಬರ್ತದ.
ಹ್ಞೂ ಹ್ಞೂ ಹ್ಞೂ
ಮಲ್ಟಿ ಕಟ್ ಅಂದ್ರೆ ಒಂದು ವರ್ಷನಾಗ 7 ಸಲ ಕಟ್ ಮಾಡ್ಕೋಬೋದು ನೀವು, ಮತ್ತು ಬೆಳೀತಾ ಇರ್ತದೆ.
ಹಾಂ ರೀ.
ಮತ್ತು ಕುರಿಗಳಿಗೆ ಚಲೋ ಅದು ಆ್ಯಕ್ಚುಲಿ, ಯಾಕಂದ್ರೆ ಮೆತ್ತಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ದೃಷ್ಟಿಯಿಂದ ST ಫಾರ್ಮರ್ಸ್ಗಳಿಗೆ ಅವ್ರು ನಮಗೆ ಏನಂದ್ರೆ ಯೂನಿವರ್ಸಿಟಿದವರು ರೆಕಮೆಂಡ್ ಮಾಡ್ಯಾರ. ಸೊ ಇನ್ನೇನೊಂದು 4-5 ದಿವ್ಸನಾಗ ಅದು ಬರುತ್ತೆ ಸರ್.
ಹ್ಞೂ ಹ್ಞೂ
ಈಗ ಅದು ಯಾವ್ದು ಅಂತ್ರಿ ನೀವು?
ನನಗೆ ಅದೇ ಅನ್ಸತ್ತದ, ಯಾಕಂದ್ರೆ ಅವ್ರು ನಂಗೆ ಇದ್ರ ಲಕ್ಷಣ ಹೇಳಿದ ಪ್ರಕಾರ ಉಚ್ಚಕ್ಕೆ ಬರ್ತದೆ, ಮೆತ್ತಗಿರ್ತದೆ, ತೆಳ್ಳಗಿರ್ತದೆ. ಯಾಕೆ ಇದಕ್ಕೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅದು ಹಾಗೆ ಐತದ.
ಇಲ್ಲ ಇಲ್ಲ, ಅದು ಮುಳ್ಳಿಲ್ರಿ.
ಹ್ಞೂ, ಮುಳ್ಳಿರಲ್ಲ, ಮುಳ್ಳೊಂದಿರಲ್ಲ.
ಅದು ಮೊದಲು ಮುಳ್ಳಿದ್ದಿದ್ದು ಇತ್ತು ಮೊದಲ.
ಹಾಂ, ಮುಳ್ಳಿರಲ್ಲ.
ಅದಕ್ಕೆ ಇದೇನು ಮಾಡಿದೆವು, ನಮ್ದು KVK ಅವ್ರದ್ದು ಕೊಡಲ್ಲ ಜಾಧವ್ ಸರ್ ಅಂದ್ರೆ ಕೊಡು ಅಂದ್ರೆ ಅದು ಒಂದು ದಂಡ ತಂದೆ ಕೊಡ್ರಿ.
ಇಲ್ಲ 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 ಇಲ್ಲ, ಅವರೇ ಇರಬೇಕಿದು. ಅದೇ ಅದೇ ಇದೆ. ಎಸ್
ಹ್ಞೂ ಹ್ಞೂ ಹ್ಞೂ. ಒಂದೇ ದಂಟಿನಾಗ ಇಷ್ಟಾಗ್ಯದ.
ಒಂದು ದಂಡ ತಂದ್ರೆ ರಿಯಲ್
ಇದು ಯಾವಾಗ ಹಚ್ಚಿರಿ? ಇಲ್ಲ, ಅದೇ ಇದು ಪತ್ಲದಲ್ಲ. ಹಾಂ,
ಕೊಡ್ರಿ. ಇಲ್ಲಿ ಹಚ್ಚಿದೆ ಒಂದು ದಂಡ ತಂದು ಇಲ್ಲಿಂದ ತೆಗೆದು ಆ ಕಡೆ ಎಲ್ಲ ಆಗ್ಯದ ನೋಡ್ರಿ.
ಹ್ಞೂ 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 ಹ್ಞೂ.
ಇದು ಯಾವಾಗ ಹಚ್ಚಿರಿ ನೀವು?
ಓ ಹೋ ಹೋ ಹೋ.
ಈಗ ಒಂದು 3 ವರ್ಷ ಆಯ್ತು ನೋಡ್ರಿ.
ಹಾಂ, ಒಂದ್ಸಲ ಹಚ್ಚಿರ ಮುಗೀತಲ್ಲ, 3 ವರ್ಷ ತನಕ ಬಂದಲ್ಲ.
ಇದು ಈಗ ಹಾಂ ಹಾಂ, ಮೂರಕ್ಕ 4-5 ವರ್ಷ ತನಕ ಭೀ ಬರ್ತದೆ.
4 ವರ್ಷ.
ಹ್ಞೂ
ಏನು ತೊಂದರೆ ಇಲ್ಲ. ಮುಳ್ಳಿಲ್ಲ ಇದಕ್ಕೆ.
ಇದೇ ಅದ, ಇದೇ ಅದ ಸರ್. ಯಾಕೆ ಭಾಳ ಜನ ರೈತರು
ಹ್ಞೂ
ಇದಕ್ಕೆ ಮುಳ್ಳಿಲ್ರಿ ಒಟ್ಟು.
ಮುಳ್ಳಿಲ್ದ ಕೇಳತ್ತಾರ.
ಹ್ಞೂ.
ಈಗ ನೋಡ್ರಿ, ಗೊತ್ತೈತಲ್ಲ, ಈ ಕಡೆ ಹಿಂಗೆ ಹಿಡಿಗುಡಲ್ರಿ ಅದು.
ಸ್ವಲ್ಪ ಎಸ್ ಎಸ್ ಎಸ್, ಇದು ಇದೇ ಅದ, ಇದೇ ಅದ, ಇದೇ ಅದ ಸರ್.
ಇದಕ್ಕೆ ಮುಳ್ಳಿಲ್ಲ ನೋಡ್ರಿ. ಅದು ಕೆಂಪನದ ಅಮೇರಿಕನ್ ಏನೋ ಯಾವ್ದೋ ತಳಿ ಅಂತ್ರಿ ಅದು.
ಹ್ಞೂ ಹ್ಞೂ ಹ್ಞೂ.
ಒಟ್ಟ ಮುಳ್ಳಿಲ್ಲ ನೋಡ್ರಿ.
ಮುಳ್ಳಿಲ್ರಿ, ಮುಳ್ಳಿಲ್ಲ ಗೌಡ್ರಿ.
ಹ್ಞೂ
ನೋಡ್ರಿ ನೀವು, ಅದು
ಯಾಕಂದರೆ ಯಾದಗಿರಿ ಭಾಗದಾಗ ಭಾಳಷ್ಟು ಸಕ್ಸಸ್ಫುಲ್ ಆಗೈತೆ ಸರ್ ಅದು.
ಹ್ಞೂ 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 ಹ್ಞೂ
ಮುಳ್ಳಿದ್ದಿದ್ದು ಇಸಾದ ಅಂತ ಗೌಡ್ರಿ. ಅದು ಬಾಯಿಗೆ ಭೀ ಆಗಲಿ ಅದು ಅದು
ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಹಣ್ಣು ತಂದು ಹಚ್ಚಿದ್ದ ಬಿಡಲ್ಲ ಅಂದ್ರಲ್ಲ ಗೊತ್ತ.
ಅದೇ ನೀವು ಭಾರಿ
ಹ್ಞೂ
4-5 ಕ್ವಶನ್ ಕೇಳ್ಯಾರ ಸರ್ ಅವತ್ತು. ಅದೇ ಯಾರಾದ್ರ ಯಾರಾದ್ರ ಅಂದ ಅಂದಾಜು ಅದ ಸರ್. ಈಗ
ಇಲ್ಲ, ಅವ್ರು ಜಾಧವ್ ಸರ್ ಎಲ್ಲ, ರವಿ ದೇಶ್ಮುಖ್ ಸರ್ ಇದ್ದಾಗ ಇಲ್ಲಿ ಎಲ್ಲರೂ ಅವರು, ಸುನಿಲ್ ಕುಮಾರ್ ಸರ್ ಎಲ್ಲರೂ ಬಂದು ಕುಂತು ಏಕ್ದಮ್.
ಬಂದಾರ. ಹಾಂ, ಬಂದಾರ. ಹಾಂ
ಮತ್ತು ನಾವು ರಾತ್ರಿ ದಸಕ್ಕೆ ಭೀ ಹಚ್ಚಲಿ, ಏನು ಇದ್ದ ಸಮಸ್ಯೆಗೆ ಪರಿಹಾರ ಹೇಳ್ತಾರ ಅಂತೇನಿಲ್ಲ.
ಹಾಂ, ಸರ ಹೇಳ್ತಾರೆ. ಹ್ಞೂ.
ಆಯ್ತು.